ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ತುಮಕೂರಿನ ಶಿರಾಗೇಟ್ ಸರ್ಕಲ್ನಲ್ಲಿ ಸಿದ್ಧಗಂಗಾ ಮಠಾಧ್ಯಕ್ಷ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಶಿರಾಗೇಟ್ ದಾಸೋಹ ಸಮಿತಿ ಆಶ್ರಯದಲ್ಲಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ 6ನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಪ್ರತಿ ವರ್ಷದಂತೆಯೇ ಈ ವರ್ಷವೂ ಆಚರಿಸಲಾಗ್ತಾ ಇದೆ. ಸ್ವಾಮೀಜಿಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಹಸ್ರಾರು ಭಕ್ತರಿಗೆ ಉಪಹಾರ ಮತ್ತು ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಲಾಗ್ತಿದೆ ಅಂತ ದಾಸೋಹ ಸಮಿತಿಯ ಪ್ರಸನ್ನಕುಮಾರ್ ತಿಳಿಸಿದರು.
6ನೇ ವರ್ಷದ್ದು ಪುಣ್ಯಸ್ಮರಣೆ ನಾವು.
ಶಿರಾಗೇಟ್ ದಾಸೋಹ ಅಂತ ಹೇಳಿ ಪ್ರತಿ ವರ್ಷದಲ್ಲೂ ಕೂಡ ಸ್ವಾಮಿಗಳ ಪುಣ್ಯ ಸ್ಮರಣೆಯಲ್ಲಿ ಡೈಲಿ ಒಂದು 15,000ರಿಂದ 20,000 ಜನಕ್ಕೆ ಪ್ರತಿ ವರ್ಷ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ದಾಸೋಹ ವ್ಯವಸ್ಥೆ ಮಾಡಿಸ್ತೀವಿ. ದಾಸೋಹ ವ್ಯವಸ್ಥೆಗೆ ನಮ್ಮ ಶಿರಾಗೇಟು ದಾಸೋಹ ಅಂತ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ. ಎಲ್ಲ ನಮ್ಮ ಸ್ನೇಹಿತರುಗಳು ಒಟ್ಟಿಗೆ ಸೇರಿ ಇದೊಂದು ಒಳ್ಳೆ ಕಾರ್ಯಕ್ರಮ ಮಾಡ್ಕೊಂಬಂದಿದ್ದೀವಿ. 6ನೇ ವರ್ಷ ಮಾಡ್ತಾ ಇದ್ದೀವಿ, ಸತತವಾಗಿ 6ನೇ ವರ್ಷ ಮಾಡ್ತಾ ಇದ್ದೀವಿ. ನಮ್ಮ ಹೆಸರು ಪ್ರಸನ್ನ ಕುಮಾರ್ ಅಂತ. ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತೀವಿ.
ಓಕೆ. ಶ್ರೀ ಶಿವಕುಮಾರ ಸ್ವಾಮಿಗಳು ಪುಣ್ಯಸ್ಮರಣೆ ಅಂದರೆ 6ನೇ ವರ್ಷದ್ದು. ನಾವು ಪ್ರತಿ ಜನವರಿ 21ನೇ ತಾರೀಕು 6ನೇ ವರ್ಷ ಇವತ್ತು. ಪ್ರತಿ ಸರಿನೂ ಸಹ ನಾವು 15ರಿಂದ 20 ಸಾವಿರ ಜನಕ್ಕೆ ತಟ್ಟೆ ಇಡ್ಲಿ ಮತ್ತು ಬಾತು ಎಲ್ಲ ಪ್ರತಿಯೊಂದು ಸಹ ಅನ್ನ ವಿತರಣೆ ಮಾಡ್ತಾ ಇದ್ದೀವಿ. ಆಮೇಲೆ ಈ ಸಂದರ್ಭದಲ್ಲಿ ನಾವೇನು ಕೇಳ್ತಾ ಇದೀವಿ ಅಂದರೆ, ಸರ್ಕಾರಕ್ಕೆ ಸ್ವಾಮೀಜಿಗಳದ್ದು ಸೇವೆ ತುಂಬ ನಾವು ಅಪಾರ. ದಯವಿಟ್ಟು ಅದಕ್ಕೆ ನಮಗೆ ಭಾರತ ರತ್ನ ಪ್ರಶಸ್ತಿ ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಕಳಕಳಿಯಾಗಿ ವಿನಂತಿ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಶಶಿಕುಮಾರ್ ಅಂತ.
ಮಾಜಿ ಪಾಲಿಕೆ ಸದಸ್ಯ ಲಕ್ಷ್ಮೀ ನರಸಿಂಹರಾಜ್, ಪ್ರಸನ್ನ, ಶಶಿಕುಮಾರ್ ಹಾಗೂ ಇತರರು ಪಾಲ್ಗೊಂಡಿದ್ದರು. NS Maruti Prasad, Amoggh TV, Tumakuru. ತುಮಕೂರಿನ ಮುಂಜಾನೆ ಗೆಳೆಯರ ಬಳಗದ ವತಿಯಿಂದ ಸಿದ್ಧಗಂಗಾ ಮಠಾಧ್ಯಕ್ಷ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ತುಮಕೂರಿನ ವಿಘ್ನೇಶ್ವರ ಕಂಫರ್ಟ್ಸ್ ಬಳಿ ಮುಂಜಾನೆ ಗೆಳೆಯರ ಬಳಗ ಹಾಗೂ ವಿಘ್ನೇಶ್ವರ ಗೆಳೆಯರ ಬಳಗದ ವತಿಯಿಂದ ಮಠಾಧ್ಯಕ್ಷ ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ 6ನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಆಚರಿಸಲಾಯಿತು. ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಪೂಜಾ ಕೈಂಕರ್ಯ ನೆರವೇರಿಸಿ ಅನ್ನ ಸಂತರ್ಪಣೆ ಮಾಡಲಾಯಿತು. ಸರ್ಕಾರದಿಂದಲೇ ದಾಸೋಹ ದಿನ ಅಂತ ಘೋಷಿಸಿದ್ದು, ನಾವು ಕೂಡ ಪ್ರತಿ ವರ್ಷ ನೆರವೇರಿಸಿಕೊಂಡು ಬರುತ್ತಿದ್ದೇವೆ ಅಂತ ತಿಳಿಸಿದರು.
ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಆದಂಥ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳವರ ಪುಣ್ಯ ಸ್ಮರಣೋತ್ಸವ ಇಲ್ಲಿಗೆ 6 ವರ್ಷವಾಯಿತು. ಅದರ ಪರವಾಗಿ ನಾವು ವಿಘ್ನೇಶ್ವರ ಮುಂಜಾನೆ ಗೆಳೆಯರ ಬಳಗದ ವತಿಯಿಂದ ತುಮಕೂರು ಯೂನಿವರ್ಸಿಟಿ ಮುಂಭಾಗ ಇರತಕ್ಕಂಥ ವಿಘ್ನೇಶ್ವರ ಕಂಫರ್ಟ್ ಮುಂಭಾಗದಲ್ಲಿ ಸ್ವಾಮೀಜಿಯವರ ಭಾವಚಿತ್ರವನ್ನು ಇರಿಸಿ ಸುಮಾರು ಜನಗಳಿಗೆ ಪ್ರಸಾದ ವಿನಿಯೋಗವನ್ನು ಮಾಡ್ತಾಯಿದ್ದೀವಿ. ನಮ್ಮ ನಡೆದಾಡುವವರ ಹೆಸರಲ್ಲಿ ಇವತ್ತು ತುಮಕೂರಾದ್ಯಂತ, ರಾಜ್ಯಾದ್ಯಂತ ಎಲ್ಲ ಭಾಗದಲ್ಲಿಯೂ ಕೂಡ ಇವತ್ತು ದಾಸೋಹದ ವ್ಯವಸ್ಥೆ ಇದೆ. ಈ ದಿನ ದಾಸೋಹದ ದಿನ ಎಂದು ಸರ್ಕಾರವೇ ಘೋಷಣೆ ಮಾಡಿದೆ. ಆದುದರಿಂದ ನಾವು ಮುಂಜಾನೆ ವಿಘ್ನೇಶ್ವರ ಬಳಗದ ವತಿಯಿಂದ ಮಾನ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳವರ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಪೂಜೆಯನ್ನು ಏರ್ಪಡಿಸಿ ಅವರ ಪೂಜಾ ಕಾರ್ಯಕ್ರಮವನ್ನು ಮುಗಿಸಿ ತದನಂತರ ದಾಸೋಹದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ದೇಶಕ್ಕೆ, ರಾಜ್ಯಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ, ಅವರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ.
ವಿಶ್ವಗುರು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆರನೆಯ ಪುಣ್ಯಸ್ಮರಣೆಯನ್ನು ಪ್ರತಿ ವರ್ಷವೂ ಕೂಡ ವಿಘ್ನೇಶ್ವರ ಗೆಳೆಯರ ಬಳಗದಿಂದ ಆಯೋಜನೆ ಮಾಡ್ತಾ ಇದ್ದೇವೆ. ಈ ವರ್ಷವೂ ಕೂಡ ಸಾವಿರಾರು ಮಂದಿಗೆ ಅನ್ನ ಸಂತರ್ಪಣೆ ಮಾಡುವ ಮುಖಾಂತರ ಏನು ನಾವು ಇವತ್ತು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು 6ನೇ ವರ್ಷ ನಡೀತಿದೆ. ನಾನು ಕೇಂದ್ರ ಸರ್ಕಾರಕ್ಕೆ ಅವರಿಗೆ ಭಾರತ ರತ್ನ ಕೊಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಜಾತ್ರಾ ಮಹೋತ್ಸವದಲ್ಲಿ ವಿಶೇಷವಾಗಿ ವಸ್ತು ಪ್ರದರ್ಶನ ವೇದಿಕೆಯಲ್ಲಿ ರಾಜ್ಯಮಟ್ಟದ ಶ್ವಾನ ಪ್ರದರ್ಶನ ಆಯೋಜಿಸಲಾಗಿತ್ತು.
ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಸ್ವಾಮೀಜಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್, ನಾರಾಯಣ ಆಚಾರ್ಯ, ಪಶು ಇಲಾಖೆ ಗಿರೀಶ್ ಬಾಬು, ಡಾಕ್ಟರ್ ರಮೇಶ್ ಗೋಮು ನಾಗರಾಜ್, ತಾಲೂಕು ಪಂಚಾಯಿತಿ ಶ್ರೀನಿವಾಸ್, ಡಾಕ್ಟರ್ ನಾಗೇಶ್ ಸೇರಿದಂತೆ ರಾಜ್ಯದ ನಾನಾ ಜಿಲ್ಲೆಗಳ ಶ್ವಾನ ಪ್ರಿಯರು ಪಾಲ್ಗೊಂಡಿದ್ದರು.
ಈಗ ಬಂದಿರ್ತಕ್ಕಂಥ ಹೆಣ್ಣು ಮಕ್ಕಳು ಎಲ್ಲರೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕು.
ಯಾವ ಊರಣ್ಣ? ಬೇವನಹಳ್ಳಿ. ಊರಣ್ಣ? ಎಷ್ಟು ವರ್ಷ? 13 ತಿಂಗಳು. ನೋಡಕ್ಕೆ ಕಾಣ್ತಾ. ಯಾವ ಊರಣ್ಣ? ಹುಣಸೆಹಳ್ಳಿ.
ಹರಿಹರದಿಂದ ಬಂದಿರೋದು. ಜನರೇಷನ್ ಬಂದ್ಬಿಟ್ಟು ಇದ್ರದ್ದು Belgian origin, one of the good cheese is.
ಅಲ್ಲನಾ?
ರಾಯಚೂರು ಜಿಲ್ಲಾ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಕಲಬುರಗಿ ವಿಭಾಗದ ಕಾರ್ಮಿಕ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ಆಯೋಜಿಸಲಾಗಿತ್ತು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕಾರ್ಮಿಕ ಇಲಾಖೆಯ ಸಚಿವರಾದ ಸಂತೋಷ್ ಎಸ್ ಲಾಡ್, ಕಲಬುರಗಿ ವಿಭಾಗದ ಎಲ್ಲ ಜಿಲ್ಲೆಯ ಅರ್ಹ ಫಲಾನುಭವಿಗಳಿಗೆ ಕಾರ್ಮಿಕ ಇಲಾಖೆಯ ಸೌಲಭ್ಯಗಳನ್ನು ಒದಗಿಸಬೇಕು. ಇಲಾಖೆ ಯೋಜನೆಗಳ ಕುರಿತು ಹೆಚ್ಚಿನ ಮಟ್ಟದಲ್ಲಿ ಪ್ರಚಾರ ಕೈಗೊಳ್ಳಬೇಕು. ಯೋಜನೆಗಳು ಅಚ್ಚುಕಟ್ಟಾಗಿ ಅನುಷ್ಠಾನವಾಗಬೇಕು. ಪ್ರತಿ ತಿಂಗಳು ಪ್ರಗತಿ ಪರಿಶೀಲನೆ ನಡೆಸಿ ಕಚೇರಿಗೆ ವರದಿಯನ್ನು ಕಳುಹಿಸಿಕೊಡಬೇಕು. ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನ ಉತ್ತಮ ರೀತಿಯಲ್ಲಿ ನಿರ್ವಹಿಸಬೇಕೆಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕಾರ್ಮಿಕ ಇಲಾಖೆಯ ಕರ್ನಾಟಕ ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕರಾದ ಬಸನಗೌಡ ದದ್ದಲ್ ಉಪಸ್ಥಿತರಿದ್ದರು. ಶಫೀಕ್ ಹುಸೇನ್, ಅಮೋಘ್ ಟಿವಿ, ರಾಯಚೂರು.
ನಿನಗೆ ಮನೆ ಕಳಿಸ್ಲೇನಮ್ಮ? ನಾನು ಕಳಿಸ್ಲಾ ಮನೆಗೆ? ಮನೆ ಕಳಿಸ್ಲಾ ನಿನಗೆ? ಒಂದ್ ತಾಲೂಕ್ನಾಗ 70,000 ಕಾರ್ಡ್ ಸಾಧ್ಯ ಐತೆನಮ್ಮ? ಆಯ್ತಮ್ಮ, ಹೆಂಗ್ ಜಾಸ್ತಿ ಹೆಂಗಾಯ್ತು? ಎಲ್ಲರೂ ಕನ್ಸ್ಟ್ರಕ್ಷನ್ ಲೇಬರ್ ವರ್ಕರ್ ಆಗ್ಬಿಡ್ತಾರ? ಮತ್ತೆ 70,000 ಐತೆ ಅಂತ ನೀವ್ ಹೇಳಕತ್ತಿರಲ್ಲ.
ನೀವು ಕರೆಕ್ಟಾಗಿ ನೀವು ನಮ್ಮ ಅವರಿಂದ ಮಾಹಿತಿ ತಗೋಬೇಕಮ್ಮ. ಕಲಬುರಗಿ ಡಿಸ್ಟಿಕ್ ಅಲ್ಲೇ 1,23,000.
ಮತ್ತೆ 70,000 ಇದೆ ಅಂತ ಹೇಳ್ತಿರಲ್ಲ ನೀವು. ರೀ, ನೀವೇನು ಓದ್ಕೊಂಡೇ ಬರಲ್ಲ ನೀವು?
ಇನ್ಫಾರ್ಮೇಶನ್ ಶೇರ್ ಮಾಡಿ ನಮ್ದು ಡೇಟಾ.
ಅಲ್ಲಮ್ಮ, but why this people don't know, Bharati? What are we doing from Bangalore? This people don't know, is it what they are?
ಇಲ್ಲ ಸರ್, Software ಎಲ್ಲ ಅವ್ರಿಗೆಲ್ಲ ಟ್ರೈನಿಂಗ್ ಕೊಟ್ಟಿದ್ದೀವಿ ಸರ್ ಎಲ್ಲ.
But what are this people up to?
Totally sir, Kalaburagi 3,67,000 registration ಆಗಿತ್ತು ಸರ್. ಅದರಲ್ಲಿ ಈಗ ಆಕ್ಟಿವ್ ಇರೋದು 1,23,000 ಸರ್.
3 ಲಕ್ಷ ಹೆಂಗಮ್ಮ ರಿಜಿಸ್ಟರ್ ಆಯ್ತು? ನೀವೆಲ್ಲ ನೀವೇ ಕಾರಣ ತಾನೆ?
ಅದು ಮೊದಲಿಂದನೂ ಸರ್, ಯಾವಾಗ ಅದೇ ತರ.
ಏನೇ ಆಗಿರ್ಲಿ, ಕೋವಿಡ್ ಟೈಮಿಗೆ ಎಲ್ಲರೂ ಅಲ್ಲಮ್ಮ, ಕೋವಿಡ್ ಟೈಮಿಗೆ ಕೆಲಸ ಇಲ್ಲ, ಕನ್ಸ್ಟ್ರಕ್ಷನ್ ಲೇಬರ್ ವರ್ಕರ್ ಆಗ್ಬಿಡ್ತಾರ ಏನಮ್ಮ? ಕೋವಿಡ್ ಟೈಮಲ್ಲಿ ಯಾರು ಮನೆಯಿಂದ ಹೊರಗೆ ಬರುವಲ್ರು, ಕನ್ಸ್ಟ್ರಕ್ಷನ್ ಲೇಬರ್ ವರ್ಕರ್ ಆಗ್ಬಿಡ್ತಾರ? ಹೇಳಿ, ಕಲಬುರಗಿ ಎಷ್ಟಿದೆ ಹೇಳಿ. How much today Kalaburagi?
Nelamangala ತಾಲೂಕಿನ ಟಿಬೇಗೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ಆವರಣದಲ್ಲಿ ಆಡಳಿತ ಮಂಡಳಿಯ ಚುನಾವಣೆ ಆಯೋಜಿಸಲಾಗಿತ್ತು.
ನೂತನ ನಿರ್ದೇಶಕ ಹಾಗೂ ಮಾಜಿ ಅಧ್ಯಕ್ಷ ಮಿಣ್ಣಾಪುರ ಕಾಂತರಾಜು ಮಾತನಾಡಿ, ನಮಗೆ ಸಂಘದಲ್ಲಿ ಚುನಾವಣೆ ಅವಶ್ಯಕತೆ ಇರಲಿಲ್ಲ. ಹಿಂದಿನ ಅಧ್ಯಕ್ಷ ಮತ್ತು ಆಡಳಿತ ಅವಧಿಯಲ್ಲಿ ಕೈಗೊಂಡ ರೈತಪರ ಯೋಜನೆಗಳಿಂದ ಇಂದು ಜಯ ಸಾಧಿಸಿದ್ದೇವೆ. ಜೆಡಿಎಸ್ ಬಿಜೆಪಿ ಮೈತ್ರಿಗೆ ಗೆಲುವು ಸಾಧಿಸಿದೆ. ಜೊತೆಗೆ ಗೆಲುವು ಸಾಧಿಸಿದ ಎಲ್ಲ ಅಭ್ಯರ್ಥಿಗಳನ್ನ ಅಭಿನಂದಿಸುತ್ತೇನೆ ಅಂತ ತಿಳಿಸಿದರು.
ಇವತ್ತೇನು ಚುನಾವಣೆ ನಡೆದಿದೆ, ಅದರಲ್ಲಿ ಅನಿವಾರ್ಯ ಕಾರಣಗಳಿಂದ ಒಂದು ಲೇಡಿ ನಮ್ಮ ಸೀಟು ನಮ್ಮ ಕ್ಯಾಂಡಿಡೇಟ್ ಒಂದು ಸೀಟ್ ಹಾಕಿರ್ಲಿಲ್ಲ, ಹಂಗಾಗಿ ಒಂದು ವಿನ್ ಆಗಿದ್ದಾರೆ. ನಾವು ಲೇಡಿ ಕ್ಯಾಂಡಿಡೇಟ್ ಒಂದೇ ಹಾಕಿದ್ವಿ, ಎರಡು ಸೀಟ್ಗೆ ಒಂದು ಸೀಟ್ ಹಾಕಿದ್ವಿ, ಅದು ಜೈಬೇರಿ ಆಗಿದೆ. BCMB ನಮ್ಮ ಪರ ಆಗಿದೆ. ಸಾಲಗಾರ ಕ್ಷೇತ್ರದಿಂದ 5 ಹಾಕಿದ್ವಿ, ಒಂದು ಹೋಟೆಲ್ ಒಂದು ಮಿಸ್ ಆಗಿದೆ, 4 ಗೆದ್ದಿದ್ದೀವಿ. BCMA ಗೆದ್ದಿದೆ. ST ಒಂದು ಇನ್ನೊಂದು ಆಯಿತು ನಮ್ಮ ಪರವಾಗಿ. ಆಲ್ರೆಡಿ ನಾವು ಎಂಟು ನಾವು ಗೆದ್ಕೊಂಡಿದ್ದೀವಿ. ನಾವು ಒಂದು ಲೇಡಿ ಒಂದೇನಾದ್ರು ನಮ್ಮ ಕಡೆ ಇದ್ದಿದ್ರೆ ಅದು ಸಹ ಜೈಬೇರಿ ಆಗ್ತಿತ್ತು. ಒಂದು ಸೀಟ್ ನಾವು ಅನಿವಾರ್ಯ ಕಾರಣಗಳಿಂದ ಒಂದು ಸೀಟ್ ಹಾಕಿರ್ಲಿಲ್ಲ.
ಒಟ್ಟು ಸ್ಥಾನಗಳು ಎಷ್ಟಿತ್ತು ನಿಮ್ಗೆ?
ಜನರಲ್ ಅಲ್ಲಿ ಸಾಲಗಾರ ಕ್ಷೇತ್ರದಿಂದ ಒಂದು ಹೋಟೆಲ್ ಮಿಸ್ ಆಗಿದೆ.
ಎಷ್ಟು ಸ್ಥಾನಗಳಿರ್ತವೆ ಸರ್?
ಒಟ್ಟಿಗೆ 10 11 ಸ್ಥಾನ, 11 12 ಒಂದು ಯುನಾನಿಮಸ್ ಆಗಿತ್ತು, ಒಂದು ಲೇಡಿ ಹಾಕಿರ್ಲಿಲ್ಲ. ಹಂಗಾಗಿ ನಾವು 9 ಸೀಟ್ ಹಾಕಿದ್ವಿ. 9 ಸೀಟ್ ಹಾಕಿದ್ರೆ ಅದು ನಾವು ಅದರಲ್ಲಿ 8 ಗೆದ್ದಿದ್ದೀವಿ.
ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಬೇಗೂರು VSSN ಬೆಳವಣಿಗೆ ಬಗ್ಗೆ ಮುಂದಿನ ದಿನಗಳಲ್ಲಿ?
ಈಗ ಇಲ್ಲಿರೋರಿಗೆಲ್ಲರೂ ಗೊತ್ತಿದೆ. ಲಾಸ್ಟ್ ಟೈಮ್ ನಾನು ಈಗ ಆಲೇ 2 ಸರಿ ಅಧ್ಯಕ್ಷ ಆಗಿದೆ, ಒಂದ್ಸರಿ ಡೈರೆಕ್ಟರ್ ಆಗಿದ್ದೀನಿ. ಮೊದಲು ಒಂದು ಹಳೆಯ ಶೆಡ್ ಇತ್ತು ಬೇಗೂರಲ್ಲಿ, ಈ ಹೈವೇ ಪಕ್ಕ ಒಂದು ಹಳೆಯ ಶೆಡ್ ಇತ್ತು. ಅದನ್ನು ಡೆಮೊಲಿಷ್ ಮಾಡಿ ಒಂದು ಭವ್ಯವಾದ ಕಟ್ಟಡ ಬೇಕಿತ್ತು. ಏನ್ ನೋಡ್ತಿದ್ದೀರಿ ನೀವು, ಅದನ್ನು ಕಟ್ಟಡ ಮಾಡಿದ್ದೀವಿ. ಆಮೇಲೆ ರೈತರು ಬಾಂಧವರಿಗೆ ಅವ್ರು ಏನ್ ಕಷ್ಟ ಏನೇ ಕಷ್ಟ ಬಂದ್ರು ನಾವು ಅದಕ್ಕೆ ಸ್ಪಂದಿಸಿದೀವಿ. ಇವತ್ತು ಇದು ನಮಗೆ ಸಿಕ್ಕಿದೆ. ಅದನ್ನ ಆ ರೈತರು ನಮಗೆ ಋಣ ತೀರಿಸಿದ್ದಾರೆ. ನಾವು ಅವ್ರಿಗೆ ಸದಾ ಅವರಿಗೆ ಚಿರಋಣಿಯಾಗಿರ್ತೀವಿ. ಅವ್ರಿಗೆ ಏನೇ ತೊಂದರೆ ತಾಪತ್ರ ಇದ್ರು ನಮ್ಮನ್ನು ಕೇಳಿ ವಿತಿನ್ ಇಮಿಡಿಯೇಟ್ ಅವ್ರಿಗೆ ಪರಿಹಾರ ಮಾಡ್ಕೊಡ್ತೀವಿ.
ಸಾಲಗಾರರ ಕ್ಷೇತ್ರದ ಸಾಮಾನ್ಯ ವರ್ಗದ 5 ಸ್ಥಾನಗಳಲ್ಲಿ ಬೈರೇಗೌಡ, ಕೆಂಪಣ್ಣ, ಮಧು ಆರ್, ರಾಜಶೇಖರ್, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಲಕ್ಷ್ಮಣ್, ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಕರಿವರದಯ್ಯ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಹಿಂದುಳಿದ ಪ್ರವರ್ಗ ಎ ಮೀಸಲಿನಿಂದ ಕಾಂತರಾಜು ಜಿ ಆಯ್ಕೆಯಾಗಿದ್ದಾರೆ. ಹಿಂದುಳಿದ ಪ್ರವರ್ಗ ಬಿ ಮೀಸಲಿನಿಂದ ಕುಮಾರ್ ಬಿ, ಮಹಿಳಾ ಮೀಸಲು ಸ್ಥಾನದಿಂದ ಅನಸೂಯಮ್ಮ ಹಾಗೂ ಗಂಗಮ್ಮ, ಸಾಲಗಾರರಲ್ಲದ ಕ್ಷೇತ್ರದಿಂದ ಮುದ್ದು ಮಾರೇಗೌಡ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ನಾಗರಾಜ್ ಎಚ್ ಘೋಷಿಸಿದ್ದಾರೆ.
ಅದು ಯಾರೂ ಎಲೆಕ್ಷನ್ಗೆ ಹೋಗಿ ರೆಡಿ ಇರಲಿಲ್ಲ. ನಾವೆಲ್ಲ ಏನು ಇನಾಮಿನೇಟ್ ಮಾಡಿಕೊಂಡು ನಮ್ಮ ಸಂಘ ಸಂಸ್ಥೆ ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾವು ತೀರ್ಮಾನ ಮಾಡಿಕೊಂಡು ನಮ್ಮದೇ ಆದ ಒಂದು ಕೆಲವು ಕಂಡೀಷನ್ಗಳಿಂದ ನಾವು ಒಪ್ಕೊಂಡಿದ್ವಿ.
ಒಂದೇ ಒಂದು ನಿಮಿಷ.
ಬಟ್ ಅಲ್ಲಿ ತೀರ್ಮಾನ ಸರಿಯಾದ ರೀತಿ ನಮ್ಮ ಪರವಾಗಿ ಇಲ್ಲ, ನಮ್ಗೆ ವಿರುದ್ಧವಾಗಿ ಇತ್ತು.
ಏ ಇರಿ ಇರಿ ಇರಿ, ಮೈಕ್ ಕೊಡ್ತೀವಿ, ಮೈಕ್ ಕೊಡ್ತೀವಿ, ಮೈಕ್ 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 ಕೊಡ್ತೀವಿ.
ರಾಜಿ ಸಂಧಾನ ವಿರುದ್ಧವಾಗಿತ್ತು. ಯಾವಾಗ ವಿರುದ್ಧವಾಗಿತ್ತು ನಮಗೆ ಇದು ಎಲೆಕ್ಷನ್ ಮಾಡೋಕ್ಕೆ ರೆಡಿ ಆದ್ವಿ ನಾವು. ನಮ್ಮೊಂದು ಟೀಮು ನಾವು ಕರೆಕ್ಟಾಗಿ 12 ಜನ ನಾವು ಆಯ್ಕೊಂಡಿದ್ವಿ. ಅದರಲ್ಲಿ ಒಂದು ಲೇಡಿ ಅನಿವಾರ್ಯ ಕಾರಣದಿಂದ ತೆಗೆದಿದ್ದರಿಂದ ಒಂದು ನಮ್ಮ ಶಾರ್ಟೇಜ್ ಆಗೋಯ್ತು. ಈಗ ನಾವು ಕಂಟೆಸ್ಟ್ ಮಾಡಿದ್ದು 9 ಜನ, 9 ಜನದಲ್ಲಿ 8 ಜನ ಗೆದ್ದಿದ್ದೀವಿ. ಈಗ ಒಂದು ಯುನಾನಿಮಸ್ ಆಗಿದೆ. ಒಟ್ಟು ಈಗ 9 ಸೀಟ್ ನಮ್ಮಲ್ಲಿದೆ. ಮತ್ತು ಈಗ ನಾನು ಲಾಸ್ಟ್ ಟೈಮು ಅಧ್ಯಕ್ಷ ಆಗಿದ್ದೆ, ನಮ್ಮ ಸ್ನೇಹಿತರು ಕೆಂಪಣ್ಣವರು ಅವರು ಅಧ್ಯಕ್ಷರಾಗಿದ್ದರು. ನಾವೆಲ್ಲ ಪರಿಶ್ರಮ ಪಟ್ಟು ಈ ಒಂದು ಏನೋ ಬೆಳೆ ಇಷ್ಟು ವರ್ಷ ಉಳಿಸಿ ಬೆಳೆಸಿದ್ದೀವಿ. ನಮ್ಮ ಅವಧಿಯಲ್ಲಿ ನಾವು ಸಾಲ ತೀರಿಸಿದ ಮೇಲೆ 18 ಲಕ್ಷ ರೂಪಾಯಿ ಫಿಕ್ಸೆಡ್ ಇಟ್ಟಿದ್ವಿ.
ಮುಂದಿನ ದಿನಗಳಲ್ಲಿ ಸಂಘದ ಬೆಳವಣಿಗೆಗೆ ಯಾವ ರೀತಿ?
ಮುಂದಿನ ದಿನಗಳಲ್ಲಿ ಬೇರೆ ರೀತಿ ಎಲ್ಲ ಪ್ಲಾನ್ ಹಾಕೊಂತೀವಿ. ನಮ್ಮ ಬೈರೇಗೌಡರು ನಾವೆಲ್ಲ ಇದ್ದೀವಿ, ನಮ್ಮ ಹೊಸದಾಗಿ ಗೆದ್ದಿರತಕ್ಕಂಥ ನಮ್ಮೆಲ್ಲ ಸ್ನೇಹಿತರುಗಳು, ಆಮೇಲೆ ಯಾರು ಸೀನಿಯರ್ ಅಂತ ಏನಿಲ್ಲ, ನಾವೆಲ್ಲ ಜೊತೆಗಿದ್ಕೊಂಡು ಕೆಲಸ ಮಾಡ್ತೀವಿ. ಇನ್ನಷ್ಟು ಒಗ್ಗಟ್ಟಿನಿಂದ ಮಾಡಿ ಇನ್ನೂ ಇದನ್ನು ಬೆಳೆಸೋ ಕೆಲಸದಕ್ಕೆ ಎಷ್ಟು ಒತ್ತು ಕೊಡಬೇಕು ಅಷ್ಟು ಒತ್ತು.
ಇನ್ನು ನೂತನವಾಗಿ ಚುನಾಯಿತರಾದ ನಿರ್ದೇಶಕರನ್ನ ಕಳಲುಘಟ್ಟ ವಿಎಸ್ಎಸ್ಎನ್ ಅಧ್ಯಕ್ಷ ನಾಗರಾಜು, ಬಿಡಿಸಿಸಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಮಾಚಹಳ್ಳಿ ಜಯಣ್ಣ ಇತರರು ಉಪಸ್ಥಿತರಿದ್ದರು.
ಸುಮಾರು 40 ವರ್ಷಗಳ ನಂತರ ಮತ್ತೆ ಮಧುಗಿರಿ ತಾಲೂಕಿನ ದಂಡಿನ ಮಾರಮ್ಮ ತೆಪ್ಪೋತ್ಸವ ನಡೆಯುತ್ತಿದ್ದು, ತೆಪ್ಪೋತ್ಸವಕ್ಕೆ ಸಹಕಾರ ಸಚಿವ ಕೆಎನ್ ರಾಜಣ್ಣ ಭಾಗಿಯಾಗಲಿದ್ದಾರೆ ಅಂತ ಮಾಜಿ ಪುರಸಭಾ ಅಧ್ಯಕ್ಷರು ಎಂಕೆ ನಂಜುಂಡರಾಜು ತಿಳಿಸಿದ್ದಾರೆ.
ಜನವರಿ 24ರಂದು ಸಂಜೆ ಮಧುಗಿರಿಯ ಚೋಲನಹಳ್ಳಿ ಕೆರೆಯಲ್ಲಿ ತಪೋತ್ಸವ ಕಾರ್ಯಕ್ರಮ ನಡೆಯುತ್ತಿದ್ದು, ಕಾರ್ಯಕ್ರಮಕ್ಕೆ ಸಹಕಾರಿ ಸಚಿವ ಕೆಎನ್ ರಾಜಣ್ಣ ಹಾಗೂ ವಿಧಾನ ಪರಿಷತ್ ಸದಸ್ಯ ಆರ್ ರಾಜೇಂದ್ರ ಅವರ ಸಮ್ಮುಖದಲ್ಲಿ ಚೋಳನಹಳ್ಳಿ ಕೆರೆಯಲ್ಲಿ ಸಕಲ ಸಿದ್ಧತೆಗಳು ನಡೆಯುತ್ತಿವೆ. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮನದ ನಿರೀಕ್ಷೆ ಇದ್ದು, ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಸಕಲ ಸಿದ್ಧತೆಗಳನ್ನು ನಡೆಸಲಾಗುವುದು ಅಂತ ತಿಳಿಸಿದ್ದಾರೆ.
MK Nanjundaiah ಅಂತ, ನಾನು ಮಧುಗಿರಿಯ ಮಾಜಿ ಪುರಸಭಾಧ್ಯಕ್ಷ ಹಾಗೂ ಅಧ್ಯಕ್ಷರು ಪಣ್ಣೆ ರೈತ ಸಂಘ ಅಂತ. 1974ರಲ್ಲಿ ಒಂದು ದುರಂತ ನಡೆದು ಏನು ಚೋಳೆನಹಳ್ಳಿಯಲ್ಲಿ ನಡೀತಾ ಇತ್ತು ಶ್ರೀ ದಂಡಿನ ಮಾರಮ್ಮನವರ ತೆಪ್ಪೋತ್ಸವ ಉತ್ಸವ ನಿಂತೋಯಿತು. ಅದರಿಂದ ನಾವು ಮೊನ್ನೆ ಕೆರೆ ಕೋಡಿಯಾಗಿದ್ದಾಗ ಮಾನ್ಯ ಸಚಿವರಾದಂಥ ಕೆ ರಾಜಣ್ಣ ಸಾಹೇಬರು ಬಂದಾಗ ನಮ್ಮ ಸಾರ್ವಜನಿಕರು ಮತ್ತು ರೈತರೆಲ್ಲ ಕೇಳ್ಕೊಂಡ್ವಿ, ಸ್ವಾಮಿ 50 ವರ್ಷ ಆಗೋಗಿದೆ ತೆಪ್ಪೋತ್ಸವ ನಿಂತು, ದಯವಿಟ್ಟು ಮಾಡಿಸಿ, ಒಂದು ಒಳ್ಳೆಯ ಹೆಸರು ಬರುತ್ತೆ, ಒಳ್ಳೆಯ ಕೆಲಸ ಆಗುತ್ತೆ ಅಂತ. ಅದ್ರ ಮೇರೆಗೆ ಒಂದು ಮಾಡ್ತಾ ಇದ್ದಾರೆ. ಇದು ಒಂದು ಐತಿಹಾಸಿಕ ಅಂತಂದರೆ ತಪ್ಪಾಗಲ್ಲ. ಇದು ಮಧುಗಿರಿ ಯಾವ ಥರ ಅಂದರೆ ಇತಿಹಾಸದಲ್ಲಿ ನೋಡೇ ಇರಲಿಲ್ಲ, ಆ ಮಟ್ಟದಲ್ಲಿ ಮಧುಗಿರಿ ಇವತ್ತು ತೆಪ್ಪೋತ್ಸವಕ್ಕೆ ತಯಾರಾಗ್ತಾ ಇದೆ. ಕೇವಲ ಇನ್ನು 3 ದಿನದಲ್ಲಿ ಅಂದರೆ 24ನೇ ತಾರೀಕು ಸಂಜೆ 5:30ರಿಂದ ಕಾರ್ಯಕ್ರಮ ಶುರುವಾಗುತ್ತೆ. ಬೆಳಿಗ್ಗೆ 11 ಗಂಟೆಗೆ ಬಸ್ ಸ್ಟ್ಯಾಂಡ್ನಿಂದ ಹೊರಟಂಥ ಮೆರವಣಿಗೆ ದೇವರು ಊರಿನ ಪ್ರಮುಖ ರಸ್ತೆಗಳಲ್ಲಿ ವಿಜೃಂಭಣೆಯಾಗಿ, ಅಂದರೆ ಕಲಾ ತಂಡಗಳೊಂದಿಗೆ ಬಂದು ಇಲ್ಲಿ 5:30ಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ರಸಮಂಜರಿ ಕಾರ್ಯಕ್ರಮ ಮತ್ತು ಕಾಶಿ ಪಂಡಿತರನ್ನು ಕರೆಸ್ಬಿಟ್ಟು ಗಂಗಾರತಿ ಕೂಡ ಮಾಡಿಸ್ತಾ ಇದ್ದಾರೆ. ಇದು ಒಂದು ನಮ್ಮ ಜಿಲ್ಲೆಯಲ್ಲಿ ಯಾರೂ ಮಾಡಿಸಿಲ್ಲ ಅಂತ ಐತಿಹಾಸಿಕ ಕಾರ್ಯನ ಮಾನ್ಯ MLC ಅವರಾದಂಥ ರಾಜೇಂದ್ರ ಅವರವರ ನೇತೃತ್ವದಲ್ಲಿ ಮಾನ್ಯ KN Rajanna ಅವರ ಸಹಕಾರದೊಂದಿಗೆ ಆಗ್ತಾ ಇದೆ. ಇದು ಯಶಸ್ಸಿಗೆ ಮಧುಗಿರಿ ಜನತೆ, ಮಧುಗಿರಿ ತಾಲೂಕಿನ ಜನ ಎಲ್ಲ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊತೀನಿ.
ಇದು ಎಷ್ಟು ವರ್ಷ ಆಗಿತ್ತು ಸರ್ ಇದು ಮಾಡಿ?
50 ವರ್ಷ ಆಗಿತ್ತು ಸರ್.
ತಿರ್ಗಾ ಅದಾದಮೇಲೆ ಯಾವತ್ತೂ ಆಗಿರಲಿಲ್ಲ.
ಅದಾದಮೇಲೆ ಹಾಗೇ ಇಲ್ಲ.
ಸರಿ.
ನಡ್ಕೊಳ್ತಾರೆ. ಇದೊಂದು ಈ ಬಾರಿಯ ವಿಶೇಷವಾಗಿ ಒಂದು ತೆಪ್ಪೋತ್ಸವ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನೋಡಿ, ತೆಪ್ಪ ಉತ್ಸವ ಅಂದರೆ, ತೆಪ್ಪ ಅಂದರೆ ನಾವು ಹಿಂದಿನ ಕಾಲಗಳಲ್ಲಿ ಹಿಂದಿನ ಭಾಷೆಯಲ್ಲಿ ಹೇಳ್ತಾ ಇದ್ದಿದ್ದು ತೆಪ್ಪ ಅಂದರೆ ಈಗ ನಾವು ದೋಣಿ ಬೋಟು ಅಂತ ಏನು ಕರಿತೀವಲ್ಲ, ಅದನ್ನು ನಾವು ತೆಪ್ಪ ಅಂತ ಕರಿತೀವಿ. ಆ ತೆಪ್ಪದ ಮೇಲೆ ಉತ್ಸವವನ್ನು ಮಾಡ್ತಕ್ಕಂಥದ್ದನ್ನು ನಾವು ತೆಪ್ಪೋತ್ಸವ ಅಂತ ಕರಿತೀವಿ. ಸರಿ, ಈ ತೆಪ್ಪ ಉತ್ಸವವನ್ನು ಮಾಡ್ತಕ್ಕಂಥದ್ದು ಎಲ್ಲಪ್ಪ ಅಂತ ಅಂದರೆ, ನಾವು ಈಗ ಒಂದು ಊರಿತ್ತು, ಒಂದು ಹಳ್ಳಿ ಇತ್ತು ಅಂದರೆ ಆ ಜಾಗದಲ್ಲಿ ನಾವೇನು ಮಾಡ್ತೀವಿ, ನೀರಿಗೆ ಅನುಕೂಲ ಆಗಲಿ ಅಂತ ಕೆರೆ ಕಟ್ಟೆಗಳನ್ನು ಕಟ್ತಕ್ಕಂಥ ಸರ್ವೇ ಸಾಮಾನ್ಯ. ಆ ಕೆರೆ ಕಟ್ಟೆಗಳು ತುಂಬಿದಂಥ ಪ್ರದೇಶದಲ್ಲಿ ನೀರು ತುಂಬ ಇರ್ತದೆ. ಆ ಕೆರೆಯಲ್ಲಿ ಆ ನೀರಿದ್ದಾಗ ಅದರ ಮೇಲೆ ದೇವರನ್ನು ಉತ್ಸವ ಮಾಡಿದಾಗ, ಅಂದರೆ ನೀವು ಸಾಮಾನ್ಯ ನೋಡಿರ್ತೀರಾ, ಕೆಲವರು ಪಾದಪೂಜೆ ಮಾಡಿದಾಗ ಅದನ್ನು ತೀರ್ಥ ಅಂತ ಸ್ವೀಕಾರ ಮಾಡ್ತೀವಿ. ಏನಕ್ಕೆ? ನಮ್ಗೆ ಒಳ್ಳೇದಾಗಲಿ, ಅವ್ರ ಆಶೀರ್ವಾದ ಸಿಗಲಿ ಅಂತಕ್ಕಂಥ ಉದ್ದೇಶದಿಂದ. ಅದೇ ರೀತಿಯೂ ಅಷ್ಟೇ, ತೆಪ್ಪೋತ್ಸವವನ್ನು ಮಾಡಿದಾಗ ಆ ನೀರಿನ ಮೇಲೆ ಏನು ದೇವತೆ ಓಡಾಡಿರ್ತಾಳೋ ಅದು ತೀರ್ಥ ರೀತಿ ಆಗ್ತದೆ, ತೀರ್ಥ ಆಗ್ತದೆ. ಆ ತೀರ್ಥದ ಜಲವನ್ನು, ಏಕೆಂದರೆ ಪ್ರತಿಯೊಂದು ಜೀವ ಸಂಕುಲಕ್ಕೂ ನೀರು ಅತ್ಯಮೂಲವಾಗಿ ಬೇಕೇ ಬೇಕು. ನೀರಿಲ್ಲದೆ ಜೀವಿಗಳು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ನೀರಿನ ಮೇಲೆ ದೇವರ ಉತ್ಸವವನ್ನು ಮಾಡಿ ಆ ನೀರನ್ನು ಕುಡಿಲಿಕ್ಕೆ ಬಳಸೋದು, ಮತ್ತು ನಮ್ಮ ವ್ಯಾಪಾರ, ನಮ್ಮ ವ್ಯವಸಾಯಗಳಿಗೆ ಬಳಸಿದಾಗ, ಅಂತ ನಮ್ಮ ಜಮೀನುಗಳಿಗೆ ನಾವು ಬಳಸಿದಾಗ ಹೆಚ್ಚಾಗಿ ಧನಧಾನ್ಯಗಳು ಉಲುಸಾಗಿ ಬರ್ತಕ್ಕಂಥದ್ದು, ಸುಭಿಕ್ಷವಾಗ್ತಕ್ಕಂಥದ್ದು ಪದ್ಧತಿ. ಅದು.
ನಿವೇಶನ ಇಲ್ಲದ ಕಾರಣ ಸಂತ್ರಸ್ತ ದಂಪತಿಗಳಿಬ್ಬರು ಕುಟುಂಬ ಸಮೇತ ಗುಬ್ಬಿ ಪಟ್ಟಣದ ಇಒ ಕಚೇರಿ ಮುಂಭಾಗ ಪ್ರತಿಭಟನಾ ಧರಣಿ ನಡೆಸಿದ್ದಾರೆ. ಕಡಬ ಹೋಬಳಿ ವ್ಯಾಪ್ತಿಯ ಬಾಡೇನಹಳ್ಳಿ ಗ್ರಾಮದ ಸಂತ್ರಸ್ತ ರಾಘವೇಂದ್ರ ಮಾತನಾಡಿ, ಚಿಕ್ಕದೊಂದು ಮನೆ ನಿರ್ಮಿಸಿಕೊಂಡು ಸುಮಾರು ವರ್ಷಗಳಿಂದ ಹೆಂಡತಿ ಹಾಗೂ ಇಬ್ಬರು ಮಕ್ಕಳ ಜೀವನ ನಡೆಸುತ್ತಿದ್ದೇವೆ. 2022ನೇ ಸಾಲಿನಲ್ಲಿ ಅಕ್ರಮ ಸಕ್ರಮ ಯೋಜನೆಗೆ ಅರ್ಜಿಯನ್ನ ಹಾಕಿದ್ದೇನೆ. ಆದರೆ ಅಧಿಕಾರಿಗಳು ನನ್ನ ಬಳಿ ಮೂಲ ದಾಖಲಾತಿ ಇಲ್ಲ ಅಂತ ನಾನು ಇದ್ದಂತಹ ವಾಸದ ಮನೆಯನ್ನ ತೆರವುಗೊಳಿಸಿದ್ದಾರೆ. ಇದ್ದಂತಹ ಒಂದು ಸೂರನ್ನ ಕಳೆದುಕೊಂಡು ನಮ್ಮ ಕುಟುಂಬವು ಬೀದಿಗೆ ಬಿದ್ದಂತಾಗಿದೆ ಅಂತ ಕಚೇರಿಯ ಮುಂಭಾಗ ಪೆಟ್ರೋಲ್ ಹಿಡಿದುಕೊಂಡು ಕುಟುಂಬ ಸಮೇತ ಪ್ರತಿಭಟಿಸಿ ಕಣ್ಣೀರಿಟ್ಟರು.
ಇದೆ ಇಲ್ಲ ಐದು ಕೇಳೋರು ಯಾರು? ಸಾರ್ವಜನಿಕ ಆಸ್ತಿನ ಈಗ ಐದನ್ನ ಆರು ಮಾಡ್ಬೋದಂತೆ, ಆದ್ರೆ ಐದನೇದ್ರಾಗ ಇರೋನ್ಗೆ ಐದನೇ ಮಾಡ್ಕೊಡಕ್ ಚಾನ್ಸ್ ಇಲ್ವಂತೆ. ಇದು ನ್ಯಾಯನ? ಇದನ್ನ ಕೇಳೋರು ಯಾರು?
ನಮ್ಮ ಸಂಸಾರ ಬೀದಿ ಬಿದ್ದಿದೆ. ನನಗೆ ಇಬ್ರು ಮಕ್ಕಳು, ಒಬ್ಬ ಗಂಡು ಹುಡುಗ 5 ವರ್ಷದನು, ಒಂದು ಹೆಣ್ಣು ಹುಡುಗಿ 2.5 ವರ್ಷ. ನಮ್ಮ ಸಂಸಾರ ಬೀದಿ ಬಿದ್ದು 2 ತಿಂಗಳಾಯ್ತು. ಕೇಳಿದ್ರೆ ಕೋರ್ಟಿಗೆ ಐತೆ ಕೇಸ್ ತಕ್ಕೊಡ್ರಿ ಅಂತಾರೆ. ಕೋರ್ಟಿಗೆ ನಡಿಬೇಕಾದ್ರೆ ಈ PDO ಮಾತ್ರ ಬಂದು ಅಳತೆ ಮಾಡ್ಬೋದು. PDO ತಪ್ಪು ಮಾಡಿದ್ದ ಯಾರು ಕೇಳಾರ? ಯಾರು? ಮೇಲಧಿಕಾರಿಗಳು. ಮೇಲಧಿಕಾರಿಗಳಿಗೆ ಎಷ್ಟು ಸತಿ ಬಂದು ದೂರ ಕೊಡೋಣ, ಎಷ್ಟು ಸತಿ ಬಂದು ಕಾಣೋಣ, ತಿರುಗಿ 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 ನಂಗೆ ಸಾಕಾಗಿದ್ದೀನಿ. ಈಗ ಹೇಳ್ಬೇಕು ಅಂದ್ರೆ ನಾನು ಪೆಟ್ರೋಲ್ ಇಕ್ಕೊಂಡೇ ಕೂತಿದ್ದೀನಿ ಇಲ್ಲಿ. ನಾನು ಪೆಟ್ರೋಲ್ ಇಕ್ಕೊಂಡು ಬೆಂಕಿ ಇಕ್ಕೊಂಡ್ರೆ ನನಗೆ ಇದು ತೀರಲ್ಲ. ಈಗ 100 ರೂಪಾಯಿ ದುಡಿಯೋಕೆ ಎಷ್ಟು ಕಷ್ಟ ಐತಿ. ನಾನು ಜೀಪ್ ಕೆಲಸ ಮಾಡಿ, ಅಡಿಕೆಕಾಯಿ ಕೆಲಸ ಮಾಡಿ 3-4 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಕಟ್ಟಿದ್ದೆ ಶೆಡ್ಡ. ಈಗ ಉಳಿಸಿದಾರಲ್ಲ, ಏನು ರೆಕಾರ್ಡ್ಸ್ ಇಲ್ಲ ಅಂದ್ರೆ ಈ ಭಾರತದಲ್ಲಿ ಬಾಳಂಗಿಲ್ವಾ, ಈ ಕರ್ನಾಟಕದಲ್ಲಿ ಜೀವಿಸಂಗಿಲ್ವಾ?
ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ, ಸಂತ್ರಸ್ತರಿಗೆ ಆದಷ್ಟು ಶೀಘ್ರವಾಗಿ ನಿವೇಶನ ಹಂಚಿಕೆ ಮಾಡಿ ನ್ಯಾಯ ಒದಗಿಸಿಕೊಡುವ ಭರವಸೆ ನೀಡಿದರು.
ಪರ್ಯಾಯವಾಗಿ ಏನಾದರೂ ಅವ್ರಿಗೆ
ಬೇರೆ ಕಡೆ ಬೇಕಾದ್ರೆ ಅಲ್ಲಿ ನಿವೇಶನ ಹಂಚ್ತೀವಲ್ಲ, ಅದನ್ನು ಬೇಕಾದ್ರೆ ಪರ್ಯಾಯವಾಗಿ ನಾವು
ಹ್ಞೂ ಹ್ಞೂ
ಅವ್ರು ಈಗ ಬೀದಿಲಿ ಮಲ್ಕಂತವ್ರಂತೆ, ಅದಕ್ಕೆ.
ವ್ಯವಸ್ಥೆ ಮಾಡಿಕೊಡ್ತೀವಿ.
ಬಾಡಿಗೆ ಮನೇಲಿ ಇದ್ದೀವಿ, ಬೀದಿಲಿ ಮಲ್ಕೊಂತೀವಿ, ಸ್ನಾನಕ್ಕೆ ವ್ಯವಸ್ಥೆ ಇಲ್ಲ ಅಂತ ಹೇಳ್ಬಿಟ್ಟು ಆ ಅಮ್ಮ ಒಂದು ಇದನ್ನ ಮಾಡೈತೆ, ತಾತ್ಕಾಲಿಕವಾಗಿ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳ್ತಾ ಐತೆ ಅಮ್ಮ.
ತಾತ್ಕಾಲಿಕ ಪರ್ಯಾಯ ವ್ಯವಸ್ಥೆ ಏನಾದ್ರು ಕಲ್ಪಿಸ್ತಾರೆ.
ಈಗ ಅಲ್ಲಿ ಈಗಾಗಲೇ ನಿವೇಶನ ಪಕ್ಕದ ಗ್ರಾಮದಲ್ಲಿ ಏನಾದರೂ ನಿವೇಶನ ಹಂಚಲಿಕ್ಕೆ ನಾವು ವಿಂಗಡಿಸ್ತಾ ಇದ್ದೀವಿ.
ಹ್ಞೂ
ಅದರಲ್ಲಿ ಏನಾದರೂ ಅವಕಾಶ ಸಿಕ್ಕಿದ್ರೆ ನಾನು ಕಾನೂನು ರೀತಿ ಅವರಿಗೆ ಗ್ರಾಮ ಸಭೆ ಮೂಲಕ ಅವ್ರಿಗೆ ಆಯ್ಕೆ ಮಾಡಿಸಿ ಕ್ರಮ ವಹಿಸ್ತೀವಿ.
ಎಷ್ಟು ದಿನದಲ್ಲಿ ಆಗ್ಬೋದು ಸರ್ ಇದು?
ಸರ್, ಈಗ ಆಲ್ರೆಡಿ ಮಾಡ್ತಾ ಇದ್ದಾರೆ, ಡೆವಲಪ್ ಕಲ್ಲೆಲ್ಲ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ನಂಬರ್ ಹಾಕಿದ್ಮೇಲೆ ಗ್ರಾಮ ಸಭೆ ಅಂತ ಹಂಚಿಕೆ ಮಾಡ್ತೀವಿ.
ಹ್ಞೂ ಹ್ಞೂ
ಹಂಚಿಕೆ ಮಾಡಿದ್ಮೇಲೆ ಅವ್ರನ್ನ ಫಲಾನುಭವಿ ಆಯ್ಕೆ ಮಾಡೋದಕ್ಕೆ ಕ್ರಮ ವಹಿಸ್ತೀವಿ.
Okay sir, thank you sir.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಕೆಆರ್ ವೆಂಕಟೇಶ್, ಪಿಡಿಒ ತನುಜಾ ಬೆನಕಟ್ಟೆ ಸೇರಿದಂತೆ ಇತರೆ ಅಧಿಕಾರಿಗಳು ಹಾಜರಿದ್ದರು. ರಂಗನಾಥ್, ಅಮೋಘ್ ಟಿವಿ, ಗುಬ್ಬಿ. ಗುಬ್ಬಿ ಪಟ್ಟಣದಲ್ಲಿ ಸರ್ಕಾರಿ ಗ್ಯಾರಂಟಿ ಭಾಗ್ಯಗಳ ನೂತನ ಕಚೇರಿ ಉದ್ಘಾಟನೆ ಹಮ್ಮಿಕೊಳ್ಳಲಾಗಿತ್ತು.
ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ಮಾತನಾಡಿ, ಸರ್ಕಾರ ಮಾಡಿರುವ ಗ್ಯಾರಂಟಿ ಭಾಗ್ಯಗಳು ಯಾವತ್ತೂ ನಿಲ್ಲುವುದಿಲ್ಲ. ವಿರೋಧ ಪಕ್ಷದವರ ಸುಳ್ಳು ವದಂತಿಗೆ ಸಾರ್ವಜನಿಕರು ತಲೆ ಕೊಡಬಾರದು. ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ಮ ಖಾತೆಗಳಿಗೆ 1ರಿಂದ 2 ದಿನ ತಡವಾಗಿ ಬರಬಹುದು. ಯಾಕೆಂದರೆ ಟೆಕ್ನಿಕಲ್ ಸಮಸ್ಯೆ ಇರುತ್ತದೆ. ಈ ತಿಂಗಳು ಬರದಿದ್ದಲ್ಲಿ ಮುಂದಿನ ತಿಂಗಳು ಅಥವಾ ಮೂರನೇ ತಿಂಗಳಲ್ಲಿ ಗೃಹಲಕ್ಷ್ಮಿ ಹಣ ಅವರವರ ಖಾತೆಗೆ ಸರ್ಕಾರ ಜಮಾ ಮಾಡುತ್ತದೆ ಎಂಬ ಭರವಸೆ ನೀಡಿದರು. ಇನ್ನು ಈ
ಈ ಯೋಜನೆ 2000 ಅನುದಾನ ಕೊಡ್ತಾ ಅಂತದ್ದು. ಯಾವ್ದಾರ ಒಂದು ತಿಂಗಳು 2 ತಿಂಗಳು ನಿಮ್ಮ ಅಕೌಂಟಿಗೆ ಬಿದ್ದಿಲ್ಲ ಅಂದರೆ ಏನಾರ ಟೆಕ್ನಿಕಲ್ ಇಶ್ಯೂ ಇರ್ತದೆ, ಅಥವಾ 2 ತಿಂಗಳು ಬಿದ್ದಿಲ್ಲ ಅಂದರೆ ಮೂರನೇ ತಿಂಗಳಿಗೆ 2 ತಿಂಗಳದು ಪ್ಲಸ್ ಮೂರನೇ ತಿಂಗಳದ್ದು ಎಲ್ಲ ಸೇರಿಸಿ ಒಂದೇ ಸಾರಿ ಬೀಳುತ್ತೆ. ಯಾರು ಆತಂಕಕ್ಕೆ ಒಳಗಾಗಬಾರ್ದು. ಬೇರೆಯವರು ನಮ್ಮ ವಿರೋಧ ಪಕ್ಷದವರು ಸುಮ್ಮನೆ ಇಲ್ಲ ಸಲ್ಲದ ಆರೋಪ ಹೊರಿಸ್ತಾರೆ, ಅವರ ಮಾತಿಗೆ ಕಿವಿ ಕೊಡಬಾರ್ದು. ದಯವಿಟ್ಟು ನಾವು ನಿಮ್ಮ ಅಕೌಂಟ್ಗೆ ಹಾಕುವಂಥ ಕೆಲಸವನ್ನು ಮಾಡಬೇಕು ಅಂತಲೇ ನಮ್ಮ ಸರ್ಕಾರ ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನು ಜಾರಿಗೆ ತಂದಿದೆ. ನಮ್ಮ ಕೆಲಸ ಯಾರಿಗೆ ದುಡ್ಡು ಬಿದ್ದಿಲ್ಲ, ಯಾರಿಗೆ ನಮ್ಮ ಯೋಜನೆಗಳು ತಲುಪ್ತಾ ಇಲ್ಲ, ಅದನ್ನು ಸಮರ್ಪಕವಾಗಿ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದಲೇ ನಮ್ಮ ಸರ್ಕಾರ ಈ ಒಂದು ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನು ತಾಲೂಕು ಮಟ್ಟದಲ್ಲಿ ವ್ಯವಸ್ಥಿತವಾಗಿ ಮಾಡಿದೆ.
ನಾವು ಇದನ್ನ ಎಲ್ಲರಿಗೂ ತಲುಪುವ ಅಂತ ಕೆಲಸವನ್ನು ನಾವು ಮಾಡ್ತೇವೆ.
ಇನ್ನು ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆ ಸಮಿತಿಯ ನಿರ್ದೇಶಕರು ಹಾಗೂ ಮುಖಂಡರು ಭಾಗಿಯಾಗಿದ್ದರು. ರಂಗನಾಥ್, ಅಮೋಘ್ ಟಿವಿ, ಗುಬ್ಬಿ.
ಚಿಕ್ಕನಾಯಕನಹಳ್ಳಿ ತಾಲೂಕು ಕಟ್ಟಡದಲ್ಲಿ ಕಂದಾಯ ಅಧಿಕಾರಿಗಳ ಸಂಘದ ಉದ್ಘಾಟನೆ ನೆರವೇರಿಸಿದ್ದು ದಲಿತ ಸಂಘರ್ಷ ಸಮಿತಿ ಆಕ್ರೋಶ ವ್ಯಕ್ತಪಡಿಸಿದೆ.
ಹಳೆ ತಾಲೂಕು ಕಚೇರಿ ಖಾಲಿ ಇದ್ದು, ಈ ಕಚೇರಿಯ ನ್ಯಾಯಾಲಯದ ಸಭಾಂಗಣದಲ್ಲಿ ಈ ಆಫೀಸ್ ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳ ಘಟಕ ಮಾಡಿಕೊಂಡಿರುವುದು ತಪ್ಪು. ಸರ್ಕಾರಿ ಕಚೇರಿಗಳನ್ನು ಸಂಘಟನೆಗೆ ತೆಗೆದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಈ ವಿಚಾರವಾಗಿ ತಾಲೂಕು ಕಂದಾಯ ಅಧಿಕಾರಿಗಳ ಅಧ್ಯಕ್ಷ ನವೀನ್ ಮಾಧ್ಯಮಗಳೊಂದಿಗೆ ಪ್ರತಿಕ್ರಿಯಿಸಿ, ನಾವು ಈ ಕಚೇರಿಯನ್ನ ತಾತ್ಕಾಲಿಕವಾಗಿ ಮಾತ್ರ ಮಾಡಿಕೊಂಡಿದ್ದೇವೆ ಅಷ್ಟೇ, ಅಧಿಕೃತವಾಗಿ ಸರ್ಕಾರಿ ಕಚೇರಿಯನ್ನ ಬಳಸಿಕೊಂಡಿಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ.
ಸರ್ ನಮಸ್ಕಾರ.
ನಮಸ್ತೆ.
ನೀವು ಈ ತಾಲೂಕಿನ ಕರ್ನಾಟಕ ಗ್ರಾಮಾಡಳಿತ ಅಧಿಕಾರಿ ಸಂಘದ ಅಧ್ಯಕ್ಷರು ಅಂತ ಹೇಳಿದ್ದಾರೆ.
ಹೌದು
ಸರ್, ಈಗ ಇವತ್ತು ಕಾರ್ಯಕ್ರಮ ಅಂದರೆ ಉದ್ಘಾಟನೆ ಆಗೋಕ್ಕಿಂತ ಮುಂಚೆನೇ ಒಂದು ವಿಘ್ನ ಆಯಿತು. ಅಂದರೆ DSS ಅವ್ರು ಬಂದು ಈ ಸಂಘಟನೆ ಇಲ್ಲಿ ಮಾಡೋದು ಬೇಡ ಅಂತೇಳಿ ಒಂದು ಇದನ್ನು ಮಾಡಿದ್ದಾರೆ. ಈ ವಿಚಾರವಾಗಿ ಏನು ಹೇಳ್ತೀರಾ ಸರ್?
ಸರ್, ಇವತ್ತು ನಮ್ಮದು ಡೈರಿ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಇರೋದು ಮಾತ್ರ. ನಾವು ಇಲ್ಲಿ ಯಾವುದೇ ಕಚೇರಿ ಉದ್ಘಾಟನೆ ಆಗಲಿ ನಾವು ಯಾವುದೂ ಮಾಡ್ತಾ ಇರಲಿಲ್ಲ. ಡೈರಿ ಮತ್ತು ಕ್ಯಾಲೆಂಡರ್ 2025 ಡೈರಿ ಮತ್ತು ಕ್ಯಾಲೆಂಡರ್ ತಹಸೀಲ್ದಾರ್ ಹಂತದಲ್ಲಿ ಬಿಡುಗಡೆ ಮಾಡಿಸಿದ್ದೀವಿ ಅಷ್ಟೇ. ಇಲ್ಲಿ ಬೇರೆ ಯಾವುದೋ ಕಚೇರಿ ಉದ್ಘಾಟನೆ ಯಾವುದೂ ಇಲ್ಲ ಇಲ್ಲಿ. ಆಮೇಲೆ ನಾವು ಇದಕ್ಕೆ ಅನುಮತಿನೂ ಸಹ ತಹಸೀಲ್ದಾರಿಂದ ತಗೊಂಡಿದ್ದೀವಿ. ಅವರು ಫಂಕ್ಷನ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅನುಮತಿ ಕೊಟ್ಟಿದ್ದಾರೆ. ಈಗ ಆಮೇಲೆ ನಾವೀಗ ಇಲ್ಲಿ ಕಚೇರಿಗಳಿಗೆ ಕೆಲಸ ಮಾಡೋದಕ್ಕೆ ಇ ಆಫೀಸ್ ಅಂತ ಮಾಡಿದ್ದಾರೆ. ನಮಗೆ ಇ ಆಫೀಸ್ ಮಾಡೋದಕ್ಕೆ ಕೇಸ್ ಒನ್ ಬೇಕು. ಕೇಸ್ ಒನ್ಗೋಸ್ಕರ ನಾವು ಇಲ್ಲಿ ಕಚೇರಿ ನಮ್ಗೆ ಬೇಕೇ ಬೇಕು. ಸಂಜೆ ಟೈಮ್ ನಾವು ಇಲ್ಲಿ ಕೂತ್ಕೊಳ್ಳೋದಕ್ಕೆ ಕಾಯ್ದಿರಿಸ್ಕೊಡಿ ಅಂತ ಅದು ಸಹ ಮನವಿ ಕೊಟ್ಟಿದ್ದೀವಿ. ಅದು ಹಿಂಗೆ ಮಾಡ್ಕೊಡ್ತೀವಿ ಅಂತೇಳಿ ತಹಸೀಲ್ದಾರ್ ಭರವಸೆ ಕೊಟ್ಟಿದ್ದಾರೆ ಸರ್. ಇಲ್ಲಿ ಇವತ್ತು ಮಾಡ್ತಾ ಇರೋದು ಬರೇ ನಾವು ಕ್ಯಾಲೆಂಡರ್ ಬಿಡುಗಡೆಗೋಸ್ಕರ ಅಷ್ಟೇ ಇಲ್ಲಿ ಮಾಡಿರೋದು, ಬೇರೆ ಉದ್ದೇಶ ಇನ್ನೇನು ಇಲ್ಲ ಸರ್.
ದಲಿತರ ಮೂಲಭೂತ ಸಮಸ್ಯೆಗಳು ಮತ್ತು ದಲಿತರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಜಿಲ್ಲಾಡಳಿತದ ನಿರ್ಲಕ್ಷ್ಯ ಹಾಗೂ ದಲಿತ ವಿರೋಧಿ ನೀತಿಯನ್ನ ಖಂಡಿಸಿ ಚಿಕ್ಕಬಳ್ಳಾಪುರ ಎಸಿ ಕಚೇರಿ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು.
ದಲಿತ ಸಂಘರ್ಷ ಸಮಿತಿ ಮುಖಂಡ ಕೆಸಿ ರಾಜಕಾಂತ್ ಮಾತನಾಡಿ, ರಾಜಕೀಯ ಅಸಮಾನತೆ, ಜಾತಿ ತಾರತಮ್ಯಗಳು ಕಣ್ಣಿಗೆ ಕಣ್ಣಿಗೆ ರಾಚುವಂತಿದ್ದು, ಆಳುವ ಸರ್ಕಾರಗಳು ದಲಿತ ಬದುಕನ್ನು ಹಸನಾಗಿಸುವ ಬದಲು ಕಾನೂನಾತ್ಮಕವಾಗಿ ಅವರಿಗೆ ಮೀಸಲಿಟ್ಟ ಎಸ್ಸಿಪಿ, ಟಿಎಸ್ಪಿ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಅವರ ಬದುಕಿನಲ್ಲೇ ಚೆಲ್ಲಾಟವಾಡುತ್ತಿದೆ. ಸಾರ್ವಜನಿಕ ಅನಗತ್ಯ ಮುಂತಾದ ಕುಂಟು ನೆಪವೊಡ್ಡಿ ಭೂಮಿ ಮಂಜೂರು ಮಾಡದೆ ಭೂಮಾಫಿಯಾದಾರರಿಗೆ, ರಿಯಲ್ ಎಸ್ಟೇಟ್ ಮತ್ತು ಕಾರ್ಪೊರೇಟ್ ಕುಳಗಳಿಗೆ ರಾಜಾರೋಷವಾಗಿ ಮಂಜೂರು ಮಾಡಲಾಗುತ್ತಿದೆ. ನೆಮ್ಮದಿಯ ಬದುಕಿಗಾಗಿ ತುಂಡು ಭೂಮಿ, ಘನತೆಯ ಬದುಕಿಗಾಗಿ ಒಂದು ಸೂರು ಎಂಬ ಘೋಷವಾಕ್ಯದೊಂದಿಗೆ ಧರಣಿ ಆರಂಭವಾಗಿದ್ದು, ಜಿಲ್ಲಾಧಿಕಾರಿಗಳೇ ಧರಣಿ ಸ್ಥಳಕ್ಕೆ ಬಂದು ಧರಣಿ ಕೈಬಿಡುವಂತೆ ಮನವಿ ಮಾಡಿದ್ರೂ ಬೇಡಿಕೆ ಈಡೇರಿಸುವವರೆಗೂ ವಾಪಸ್ಸು ಪಡೆಯುವುದಿಲ್ಲ ಅಂತ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಇನ್ನು ಉಪಾಧ್ಯಕ್ಷ
ಸರ್, ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 7 ತಾಲೂಕಲ್ಲಿ
ದಲಿತ ಸಂಘರ್ಷ ಸಮಿತಿ ಮತ್ತು ಅದರ ಬೆಂಬಲವಾಗಿ ಸಾಕಷ್ಟು ಸಂಘಟನೆಗಳು ಕೂಡ ನಿಂತುಕೊಂಡು ಇವತ್ತು ಅನಿರ್ದಿಷ್ಟ ಕಾಲ ಧರಣಿ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ಮಾಡ್ತಾ ಇದೆ. ಚಿಕ್ಕಬಳ್ಳಾಪುರದಲ್ಲಿ ವಿಶೇಷವಾಗಿ ಇಲ್ಲಿ AC ಕಚೇರಿ ಇರೋದ್ರಿಂದ AC office ಮುಂದೆ ಇವತ್ತು ಧರಣಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಕಾರಣ ಏನಂದರೆ, ಸುಮಾರು 40-50 ವರ್ಷಗಳಿಂದ ಬಡವರು ಸರ್ಕಾರಿ ಭೂಮಿಗಳನ್ನು ಉಳುಮೆ ಮಾಡ್ತಾ ಉಳುವವನೇ ಭೂಮಿ ಒಡೆಯ ಅಂತಕ್ಕಂಥ ಹಕ್ಕಿನೊಂದಿಗೆ ಸಂಪೂರ್ಣವಾಗಿ ಅವರಿಗೆ ಸಾಗುವಳಿ ಚೀಟಿ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಫಾರಂ 50, 53, 57 ಸಾಕಷ್ಟು ಅರ್ಜಿಗಳನ್ನು ಇವತ್ತು ರೈತರಾಗಲಿ, ಸಾರ್ವಜನಿಕರಾಗಲಿ, ಬಡವರಾಗಲಿ, ದಲಿತರಾಗಲಿ ಎಲ್ಲರೂ ಕೂಡ ಹಾಕಿ ಇವತ್ತಿಗೂ ಕೂಡ ಉಳುಮೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ದುರಂತ ಏನಂದರೆ, ಆಳುವ ಅಧಿಕಾರಿಗಳು ಕಾನೂನಿನ ನಿಯಮದಡಿ ಇದುವರೆಗೂ ಕೂಡ ಅದನ್ನು REC ಕಮಿಟಿಗಳಲ್ಲಿಟ್ಟು ಪಾಸ್ ಮಾಡಿಕೊಟ್ಟಿದ್ದಿದ್ರೆ ಎಲ್ರಿಗೂ ಕೂಡ ಇವತ್ತು ಸಾಗುವಳಿ ಚೀಟಿ ಕೊಟ್ಟು ಅವರೆಲ್ಲ ಕೂಡ ಸ್ವತಂತ್ರವಾಗಿ ಬದುಕ್ತಕ್ಕಂಥ.
ಇನ್ನು ಉಪವಿಭಾಗಾಧಿಕಾರಿ ಬಂದು ಹಂತ ಹಂತವಾಗಿ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತೇವೆ ಎಂದು ಮನವಿ ಮಾಡಿದ್ರು. ಕ್ಯಾರೆ ಮಾಡದ ಹೋರಾಟಗಾರರು ಇದೇ ರೀತಿ ಎಷ್ಟೋ ಬಾರಿ ಆಶ್ವಾಸನೆ ಕೊಟ್ಟಿದ್ದೀರಿ, ಒಂದು ಸಮಸ್ಯೆಯನ್ನ ಈಡೇರಿಸಿಲ್ಲ, ಮೊದಲು ನಮ್ಮ ಬೇಡಿಕೆ ಈಡೇರಿಸಿ ಆ ನಂತರ ಧರಣಿ ವಾಪಸ್ಸು ಪಡೆಯುವುದಾಗಿ ತಿಳಿಸಿದ್ದಾರೆ. ಇನ್ನು ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ರಾಜಕಾಂತ್, ತಾಲೂಕು ಸಂಚಾಲಕ ಪರಮೇಶ್, ತಾಲೂಕು ಸಂಘಟನಾ ಸಂಚಾಲಕ ಟೈಲರ್ ಮುನಿರಾಜು ಮುಂತಾದವರು ಪಾಲ್ಗೊಂಡಿದ್ದರು. N Satish, Amoggh TV, Chikkaballapur.
Chikkaballapur ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಹೆಲ್ಮೆಟ್ ಧರಿಸದೆ ವಾಹನ ಸಂಚಾರ ಮಾಡ್ತಿದ್ದ ಬೈಕ್ ಸವಾರರಿಗೆ ದಂಡ ವಿಧಿಸಿ ನಂತರ ಹೆಲ್ಮೆಟ್ ವಿತರಿಸಿದ ಸಂಚಾರಿ ಪೊಲೀಸರು ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು.
ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ವಾಹನ ಸಂಚಾರ, ಸೀಟ್ ಬೆಲ್ಟ್ ಧರಿಸದೆ ಲಘು ವಾಹನಗಳ ಸವಾರಿ ಮಾಡುವುದರಿಂದ ಆಗುವ ಅಪಘಾತಗಳು ಜೀವನಕ್ಕೆ ಅತ್ಯಂತ ಆಹ್ವಾನ ನೀಡಲಿದೆ. ಸಂಚಾರಿ ಪೊಲೀಸರು ಪದೇ ಪದೇ ಎಚ್ಚರಿಕೆ ನೀಡಿದರೂ ಹೆಲ್ಮೆಟ್ ಧರಿಸದೆ ನಿರ್ಲಕ್ಷ್ಯ ವಹಿಸುತ್ತಿರುವ ಕಾರಣ ಇಂದು ಟ್ರಾಫಿಕ್ ಪೊಲೀಸರೇ ಅಂತಹ ಸವಾರರಿಗೆ ದಂಡ ವಿಧಿಸಿ ಹೆಲ್ಮೆಟ್ ವಿತರಣೆ ಮಾಡುವ ಕಾರ್ಯಕ್ರಮದ ಜೊತೆಗೆ ಜನರಲ್ಲಿ ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಇನ್ನು ಜಿಲ್ಲಾ ವರಿಷ್ಠಾಧಿಕಾರಿ ಕುಶಲ್ ಚೌಕ್ಸೆ ಮಾತನಾಡಿ, ಜನರ ಜೀವನ ಸುರಕ್ಷಿತವಾಗಿರಿಸುವುದೇ ನಮ್ಮ ಗುರಿಯಾಗಿದ್ದು ಅದನ್ನ ಅರ್ಥ ಮಾಡಿಕೊಂಡು ಸಾರ್ವಜನಿಕರು ಸಹಕಾರ ನೀಡಬೇಕು. ಜನನಿಬಿಡ ಜಾಗದಲ್ಲಿ ನಮ್ಮ ಪೊಲೀಸರು ಸಂಚಾರ ನಿಯಮಗಳ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದ್ದಾರೆ. ಸಾರ್ವಜನಿಕರು ತಮ್ಮ ತಮ್ಮ ಮನೆಗಳಲ್ಲಿ ನಿಮಗಾಗಿ ಕಾಯುತ್ತಿರುವ ಜನರಿದ್ದಾರೆ. ನಿಮ್ಮ ಜೀವ ಉಳಿಸಿಕೊಂಡು ಅವರೊಟ್ಟಿಗೆ ಸುಖ ಸಂಸಾರ ಮಾಡಲಿಕ್ಕೆ ಸದಾ ಹೆಲ್ಮೆಟ್ ಧರಿಸಿ ಅಂತ ತಿಳಿಸಿದ್ದಾರೆ.
ಯಾರು ಹೆಲ್ಮೆಟ್ ಹಾಕಲ್ಲ ಅವ್ರಿಗೆ ಫಸ್ಟ್ ಫೈನ್ ಹಾಕ್ತಾ ಇದ್ದೀವಿ, ಆಮೇಲೆ ಅವ್ರಿಗೆ ಹೆಲ್ಮೆಟ್ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಸೊ ಆ ವಿಚಾರ ಬಗ್ಗೆ ನಮಗೆ ಈಗ ಇಬ್ಬರು ಜನ ಸ್ಪಾನ್ಸರ್ಸ್ ನಮ್ಮ ಜೊತೆಗೆ ಇದ್ದಾರೆ. ಅವರು ಸ್ಪಾನ್ಸರ್ ಮಾಡಿದ್ದಾರೆ ಹೆಲ್ಮೆಟ್ಸ್. ಮತ್ತೆ ಇನ್ನೊಬ್ಬರು ಜನ ಬಂದಿಲ್ಲ. ಟೋಟಲ್ 4 ಜನ ನಮಗೆ ಈಗ ಹೆಲ್ಮೆಟ್ಸ್ ಪಬ್ಲಿಕ್ ಈ ಥರ ರೋಡ್ ಸೇಫ್ಟಿ ಮಂತಲ್ಲಿ ಕೊಡೋಕ್ಕೆ ಸ್ಪಾನ್ಸರ್ ಮಾಡಿದ್ದಾರೆ. ಸೊ ನಮ್ಮ ಸೈಡಿಂದ ಅವರೆಲ್ಲರಿಗೆ ಅಭಿನಂದನೆಗಳು. ಅವರು ಎಲ್ಲರೂ ಈ ಥರ ಅವರದು ಪಬ್ಲಿಕ್ ಅಲ್ಲಿ ರೆಸ್ಪಾನ್ಸಿಬಿಲಿಟಿ ತಗೊಂಡು ಈ ಥರ ಪೊಲೀಸ್ಗೆ ಸಹಕಾರ ಕೊಡಿ, ಕೈ ಜೋಡಿಸಿ ಈ ಥರ ಹೆಲ್ಪ್ ಮಾಡ್ತಾ ಇದ್ದಾರೆ. ನಮಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ರೋಡ್ ಸೇಫ್ಟಿ ಮಂತಲ್ಲಿ ಈ ಥರದ್ದು ಪ್ರೋಗ್ರಾಮ್ಸ್ ಆಗುತ್ತೆ. ಸೊ ಎಲ್ಲರಿಗೆ ಸ್ವಲ್ಪ ಹೆಚ್ಚಾಗಿ ಅವೇರ್ನೆಸ್ ಆಗುತ್ತೆ ಈ ವಿಚಾರ ಬಗ್ಗೆ. ಸೊ ಅದೇ ರೀತಿಯ ನಾವು ಟ್ರೈ ಮಾಡ್ತಾ ಇದ್ದೀವಿ. ಸೊ ಈಗ ನಮ್ಮ ಸ್ಪಾನ್ಸರ್ಸ್ ಅಲ್ಲಿ ಹರೀಶ್ ಮತ್ತೆ ಪವ್ನೀತ್, ಮಂಚನ್ ಮೇಲೆ ಮಧು ಮತ್ತೆ ವೆಂಕಟ್, ಈ ನಾಲ್ಕು ಜನ ನಮಗೆ ಹೆಲ್ಮೆಟ್ಸ್ ಸ್ಪಾನ್ಸರ್ ಮಾಡಿ ಪೊಲೀಸ್ಗೆ ಸಹಕಾರ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಕೂಡ ನಾವು ಈಗ ಸನ್ಮಾನ ಮಾಡ್ತೀವಿ. ಜೊತೆಗೆ ಇದನ್ನು ಈಗ ಟ್ರಾಫಿಕ್ ಅವೇರ್ನೆಸ್ ಏನು ಮಾಡ್ತಾ ಇದ್ದೀವಿ ರೋಡ್ ಸೇಫ್ಟಿ ಮಂತಲ್ಲಿ, ಇದು ಓನ್ಲಿ ರೋಡ್ ಸೇಫ್ಟಿ ಮಂತ್ ಬಗ್ಗೆ ಇಲ್ಲ, ನಾವು ಕಂಟಿನ್ಯೂಸ್ ಆಗಿ ಇದನ್ನು ಫಾಲೋ ಅಪ್ ಮಾಡ್ತೀವಿ. ಕಂಟಿನ್ಯೂಸ್ ಆಗಿ ಪ್ರತಿ ತಿಂಗಳು, ಪ್ರತಿ ವಾರ ಈ ಥರ ಸ್ಪೆಷಲ್ ಡ್ರೈವ್ಸ್ ಮಾಡ್ತೀವಿ. ಸೊ that ನಮ್ಮಲ್ಲಿ ಹೆಚ್ಚಾಗಿ ಸಂಖ್ಯೆಯಲ್ಲಿ ಎಲ್ಲ ಈ ಥರ ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಅದು ಸ್ವಲ್ಪ ಕಡಿಮೆ ಆಗುತ್ತೆ, ಸ್ಟಾಪ್ ಆಗುತ್ತೆ. ಜೊತೆಗೆ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಟ್ರಾಫಿಕ್ ರೂಲ್ಸ್ ಫಾಲೋ ಈಗ ಏನು ಫಾಲೋ ಆಗ್ತಾ ಇಲ್ಲ, ಅದು ಕೂಡ ಇಂಪ್ರೂವ್ ಆಗುತ್ತೆ. Thank you.
ಇನ್ನು ಈ ಸಂದರ್ಭದಲ್ಲಿ ಎಎಸ್ಪಿ ಕಾಸಿಂ, ಡಿವೈಎಸ್ಪಿ ಶಿವಕುಮಾರ್, ವೃತ್ತ ನಿರೀಕ್ಷಕ ಮಂಜುನಾಥ್, ನಂದಿಗಿರಿಧಾಮ ಎಸ್ಐ ಶರಣಪ್ಪ, ಇತರರು ಸಿಬ್ಬಂದಿ ಹಾಗೂ ಉಪಸ್ಥಿತರಿದ್ದರು. ಎನ್ ಸತೀಶ್, ಅಮೋಘ್ ಟಿವಿ, ಚಿಕ್ಕಬಳ್ಳಾಪುರ.
ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.